ಡ್ಯಾಡಿ ಡ್ಯಾಡಿ ಡ್ಯಾಡಿ, ಏ ಡ್ಯಾಡಿ, ನಂಗೆ ದುಡ್ಡು ಯಾಕೆ ಕೊಡಿಲ್ಲ ನೀನು? ನಂಗೆ ದುಡ್ಡು ಬೇಕು ಡ್ಯಾಡಿ, ದುಡ್ಡು ಬೇಕು ಡ್ಯಾಡಿ, ಡ್ಯಾಡಿ ಡ್ಯಾಡಿ, ದುಡ್ಡು ಕೊಡು ಡ್ಯಾಡಿ, ದುಡ್ಡು ಬೇಕು ಡ್ಯಾಡಿ, ದುಡ್ಡಿಲ್ಲ ಡ್ಯಾಡಿ, ನಂಗೆ ದುಡ್ಡು ಬೇಕು ಡ್ಯಾಡಿ, ಡ್ಯಾಡಿ ಡ್ಯಾಡಿ ಡ್ಯಾಡಿ. ನಾನು ಮಾತಾಡ್ತಾನೆ ಇದ್ದೀನಿ, ನೀವು ಯಾಕೆ ಡ್ಯಾಡಿ ಮಾತಾಡ್ತಾ ಇಲ್ಲ? ಹಾಂ ಡ್ಯಾಡಿ. ಓ ಆದ್ಯಣ್ಣ, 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 ನಮ್ಮಪ್ಪ ಅಂದರೆ ನಮ್ಮ ಡ್ಯಾಡಿ ದಿನ ನಿಮ್ಮ ಬಗ್ಗೆ ಹೇಳ್ತಾ ಇರ್ತಾರೆ, ಅಯ್ಯೋ ಎಂತ ಒಳ್ಳೆ ಸಾಹೇಬರು ಸಿಕ್ಕರು ಅಂತ. ಆದ್ಯಣ್ಣ, ಆದ್ಯಣ್ಣ.
ಏ ಬೀಳ್ತೀಯ ಬೀಳ್ತೀಯ?
ಏ ಬೀಳೋದು ಎದ್ದೇಳೋದು ಇದು ಕಾಮನ್ ಆದ್ಯಣ್ಣ, don't worry ಆದ್ಯಣ್ಣ.
ಉಮಾ, ಹಿಂಗೆಲ್ಲ ಸ್ಟೇಷನ್ ಹತ್ರ ಬರಬಾರ್ದಮ್ಮ. ನಾನು ಅವತ್ತೇ ಹೇಳಿಲ್ಲ ಹೊಸ ಸಾಹೇಬ್ರು ಬರ್ತಾರೆ ಬೇಜಾರು ಮಾಡ್ಕೊಂತಾರೆ ಅಂತ. ಏನಕ್ಕೆ ಬರಕ್ಕೆ ಹೋಗಿದ್ದಿ ನೀನು?
ಡ್ಯಾಡಿ ನಂಗೆ ದುಡ್ಡು ಬೇಕು ಡ್ಯಾಡಿ, ದುಡ್ಡು ಬೇಕು, ನನಗೆ ಎಣ್ಣೆ ಇಲ್ಲ ಅಂತಂದರೆ ಆಗೋದೇ ಇಲ್ಲ ಡ್ಯಾಡಿ.
ಜಗಪ್ಪ, ಏನಿದೆಲ್ಲ? ಎಲ್ಲ ನಮ್ಮ ಹಣೆ ಬರ ಸಾಹೇಬ್ರೆ, ನಮ್ಮ ಹಣೆ ಬರ. ಅಲ್ಲ, ನಿಮ್ಮ ಮಗಳು ಇಷ್ಟು ಚಿಕ್ಕ ವಯಸ್ಸಿಗೆ ಕುಡಿಯೋದು ಹಾಂ ಹೆಂಗೆ ಅಭ್ಯಾಸ ಮಾಡ್ಕೊಂಡ್ರು?
ಏ ಆದಿಶಂಕರಣ್ಣ, ಏ ಅಣ್ಣ, ಏ ಅಣ್ಣ, ನಂಗೆ ದುಡ್ಡು ಕೊಡು, ದುಡ್ಡು ಕೊಡು, ನನಗೆ ಎಣ್ಣೆ ಕುಡಿಬೇಕು, ನನಗೆ ಎಣ್ಣೆ ಇಲ್ಲ ಅಂದರೆ ಆಗೋದೇ ಇಲ್ಲ. ಏ ಆದಿಶಂಕರಣ್ಣ, ಎಣ್ಣೆ ಕೊಡು, ಎಣ್ಣೆ ತಂದ್ರೆ ದುಡ್ಡು ಕೊಡು, ನನಗೆ ದುಡ್ಡು ಬೇಕಂದ್ರೆ ಬೇಕು ಅಷ್ಟೇ. ನೀವು ದುಡ್ಡು ಕೊಡೋವರೆಗೂ ನಾನು ಇಲ್ಲಿಂದ ಹೋಗಲ್ಲ.
ಏನಿದೆ ಜಗಪ್ಪ ಅವರೇ? ಹಾಂ, ಎಲ್ಲ ನಮ್ಮ ಮನೆ ಬರ ಸಾಹೇಬ್ರೆ, ನಮ್ಮ ಮನೆ ಬರ. ನಿಮ್ಮ ಮಗಳು ಓದಿಲ್ವಾ? ಓದ್ತಾ ಇದ್ಲು ಸಾಹೇಬ್ರೆ, ಓದೋದ್ರೊಳಗಂತೂ ಎತ್ತಿದ ಕೈ. ಎಸ್ ಎಲ್ ಸಿ ಒಳಗೆ ನಮ್ಮ ತಾಲೂಕಿಗೆ ಫಸ್ಟ್ ಬಂದಿದ್ಲು. ನನ್ನ ಮಗಳನ್ನ ಪೊಲೀಸ್ ಮಾಡಬೇಕು ಅಂತ ಎಷ್ಟೋ ಆಸೆ ಕಂಡಿದ್ದೆ ನಾನು. ಎಲ್ಲ ನೀರು ಪಾಲಾಗೋಯ್ತು.
ಏ ಡ್ಯಾಡಿ ದುಡ್ಡು ಕೊಡು, ದುಡ್ಡು ಕೊಡು, ನನಗೆ ಬೇಕು ದುಡ್ಡು ಕೊಡು.
ಏನಮ್ಮ ನಿನ್ನ ಹೆಸರು?
ಉಮಾ, ಉಮಾದೇವಿ.
ಅಲ್ಲಮ್ಮ, ಈ ಥರ ಕುಡಿಯೋದೆಲ್ಲ ತಪ್ಪು ತಾನೇ?
ಆದ್ಯಣ್ಣ, ನಂಗೆ ಕುಡಿಯೋದೇ ಇಷ್ಟ, ನಾನು ಹಿಂಗೆ ಇರಬೇಕು.
ಉಮಾ, ಬಾಯಿ ತುಂಬ ಅಣ್ಣ ಅಂತ ಕರಿತಾ ಇದೀಯಾ, ಹಿಂಗೆಲ್ಲ ಮಾಡೋದು ತಪ್ಪಲ್ಲಮ್ಮ, ಹಿಂಗೆಲ್ಲ ಮಾಡಬಾರ್ದು. ನೋಡ್ದಾ ನಿಮ್ಮಪ್ಪ ನಿನ್ನನ್ನು ಪೊಲೀಸ್ ಮಾಡಬೇಕು ಅಂತ ಎಷ್ಟು ಆಸೆ ಇಟ್ಕೊಂಡವ್ರೆ. ಹಾಂ ಉಮಾ, ನನ್ನ ಮಾತು ಕೇಳಮ್ಮ, ನೀನು ಓದು, ಎಷ್ಟು ಓದ್ತೀಯೋ ಓದು, ನಾನು ಓದಿಸ್ತೀನಿ ನಿನ್ನನ್ನು.
ನಾನು ಓದಲ್ಲ ಆದ್ಯಣ್ಣ, ನನ್ನ ಜೀವನ ಮುಗ್ದೋಯ್ತು ಆದ್ಯಣ್ಣ, ಮುಗಿದೋಯ್ತು. ನಾನು ವೇಸ್ಟ್ ವೇಸ್ಟ್, ನಾನು ಏನಕ್ಕೂ ಬಳಕೆಗೆ ಬರಲ್ಲ, ಇದೇ ನನ್ನ ಜೀವನ.
ಜಗಪ್ಪವ್ರೆ, ಏನು ಹೇಳ್ತಾ ಇದ್ದೀರಿ ನಿಮ್ಮ ಮಗಳು?
ಡ್ಯಾಡಿ ದುಡ್ಡು ಬೇಕು ನನಗೆ, ದುಡ್ಡು ಬೇಕು.
ಯಾಕೆ ಜಗಪ್ಪವ್ರೆ, ಏನಾಯಿತು, ಯಾಕೆ ಅಳ್ತಿದ್ದೀರಾ? ಸರ್, ನನ್ನ ಮಗಳು ಡಿಗ್ರಿ ಓದಬೇಕಾದ್ರೆ ಈ ಊರಿಂದ ಶ್ರೀಮಂತರು ಶ್ರೀಮಂತರು ಅನ್ನೋದಕ್ಕಿಂತ ಅವರು ರಾಕ್ಷಸರು ಸರ್. ಅವ್ರ ಮಗನು ಭದ್ರಪ್ಪ ಅಂತ ಸರ್. ನನ್ನ ಮಗಳ ಜೀವನನ ಹಾಳು ಮಾಡಿಬಿಟ್ಟೆ ಸರ್. ಏನು ಹೇಳ್ತಾ ಇದ್ದೀರಾ? ಹಾಳು ಮಾಡಿದ್ರೆ?
ಅವ್ರನ್ನ ಅರೆಸ್ಟ್ ಮಾಡಿ ಇಲ್ಲ ನಿನ್ನ ಮಗಳನ್ನ ಅವನು ಕೊಟ್ಟು ಮದುವೆ ಮಾಡಬೇಕು ತಾನೇ? ಹಾಂ, ನೀವೊಬ್ಬ ಪೊಲೀಸ್ ಆಗಿ ನೀವು ಈ ಥರ ಹತ್ಕೊಂಡು ಕೂತ್ಕೊಂಡಿದ್ರಲ್ಲ, ಇದೆಷ್ಟು ಸರಿ ಜಗಪ್ಪ ಅವರೇ? ಏನು ಮಾಡೋದು ಸರ್, ಅವ್ರು ಸರಿ ಇಲ್ಲ ಸರ್, ಜನ ಸರಿ ಇಲ್ಲ ಅವರು. ಅವ್ರ ಹತ್ರ ಹೋಗಿ ಮಾತಾಡೋ ಶಕ್ತಿ ನನಗಿಲ್ಲ ಸರ್. ಸರಿಲ್ಲ ಸರ್ ಅವರು, ಸರಿಲ್ಲ. ನನ್ನ ಮಗಳು ಬೇಜಾರು ಮಾಡ್ಕೊಂಡು ಈ ಪರಿಸ್ಥಿತಿ ಬಂದ್ಬಿಟ್ಲು ಸರ್. ಅಲ್ಲ, ಒಬ್ಬರು ಪೊಲೀಸ್ ಹುದ್ದೆಯಲ್ಲಿ ಇತ್ಕೊಂಡು ನೀವು ಈ ಥರ ಹೇಳ್ತಾ ಇದ್ರಲ್ಲ, ನಿಮಗೆ ನಾಚಿಕೆ ಆಗಲ್ವಾ? ಹಾಂ, ಅವನನ್ನು ಒದ್ದು ಎಳ್ಕೊಂಬರ್ತೀರಾ, ಏನು ಮಾಡ್ತಾ ಇದ್ದೀರಾ ನೀವು? ನಿಮ್ಮ ಮಗಳಿಗೆ ನ್ಯಾಯ ಕೊಡ್ತಿಲ್ಲ ನೀವು, ಬೇರೆಯವ್ರಿಗೆ ಎಷ್ಟು ಮಾತ್ರ ನ್ಯಾಯ ಕೊಡಿಸ್ತೀರಾ? ಅಲ್ಲ, ಹೆಂಗ್ಸ್ರ ಥರ ಹತ್ಕೊಂಡು ಕೂತ್ಕೊಂಡಿದ್ದೀರಲ್ಲ, ರಾಜೀನಾಮೆ ಕೊಟ್ಟು ಮನೇಲಿ ಹೋಗಿ ಕೂತ್ಕೊಳ್ಳಿ ನೀವು, ಇದಕ್ಕೆಲ್ಲ ಲಾಯಕ್ಕಿಲ್ಲ ನೀವು.
ಏ ಡ್ಯಾಡಿ, ನಂಗೆ ಕಾಲು ಬೇಕು, ಕೊಡ, ದುಡ್ಡು ಕೊಡ.
ಸರ್, ಅವ್ರೇನು ಸಾಮಾನ್ಯದವರಲ್ಲ ಸರ್. ಎಮ್ ಎಲ್ ಎಗಳು, ಕಮಿಷನರ್ಗಳು ಎಲ್ಲ ಅವ್ರ ಕೈ ಅಡಿಯಾಳಾಗ್ಬಿಟ್ಟವ್ರೆ ಸರ್. ನಮ್ಮ ಬಡವ್ರ ಕೂಗು ಅವ್ರು ಕೇಳಿಸಲ್ಲ ಸರ್. ಅವ್ರನ್ನ ಎದುರಾಕೊಳ್ಳೋ ಶಕ್ತಿ ಯಾರಿಗೂ ಇಲ್ಲ ಸರ್. ಏನು ಅವ್ರೇನು ಆಕಾಶದಿಂದ ಇಳಿದು ಬಂದವರಾ? ಹಾಂ, ಏನು ಮಾತಾಡ್ತಾ ಇದ್ದೀರಾ ನೀವು? ನಿಲ್ಸಿ ಕಣ್ಣೀರು, ನಿಲ್ಸಿ ಕಣ್ಣೀರು. ಅಲ್ಲ, ನಿಮ್ಮ ಮಗಳಿಗೆ ಇಷ್ಟು ಅನ್ಯಾಯ ಆಗಿದ್ರು ಸುಮ್ಮನೆ ಇದ್ದೀರಲ್ಲ, ಹತ್ಕೊಂಡು ಕೂತ್ಕೊಂಡಿದ್ರಲ್ಲ ಮೂಲೆಯಲ್ಲಿ, ಏನು ಗಿರಿ ನಿಮ್ಮಂಥವ್ರಿಗೆಲ್ಲನೂ? ನಿಮ್ಮ ಮಗಳಿಗೆ ನ್ಯಾಯ ಕೊಡಿಸಿಲ್ಲ ಅಂದರೆ ಬೇರೆ ಹೆಣ್ಮಗುಗಿಂತ ಪರಿಸ್ಥಿತಿ ಬಂದರೆ ನ್ಯಾಯ ಕೊಡಿಸ್ತಾರ? ಅದಕ್ಕೆ ಯಾರು ಕಂಪ್ಲೇಂಟ್ ಕೊಡೋಕೆ ಬರ್ತಾ ಇಲ್ಲ. ನಾನು ಬಂದಾಗಿಂದ ಗಮನಿಸ್ತಾ ಇದ್ದೀನಿ, ಒಬ್ಬರಾದರೂ ಸ್ಟೇಷನ್ ಕಡೆ. ಏನು ಜನ ರೀ ನೀವು? ನನ್ನ ಮಗಳು ಭಾಳ ಹಾಳಾಗೋಯ್ತು ಸರ್, ಭಾಳ ಹಾಳಾಗೋಯ್ತು ಸರ್. ನನ್ನ ಮಗಳಂಗೆ ಎಷ್ಟು ಜನ ಹೆಣ್ಮಕ್ಳು ಅವರಿಂದ ಭಾಳ ಹಾಳು ಮಾಡ್ಕೊಂಡವ್ರೆ ಸರ್, ಪಾಪ ಸರ್. ಈ ಮಾತು ನೀವು ಹೇಳ್ಬಾರ್ದು ರೀ, ಈ ಮಾತು ನೀವು ಹೇಳ್ಬಾರ್ದು. ಎದ್ದೇಳಿ, ಅವನು ಎಲ್ಲಿದ್ದಾನೆ ಅಂತ ನಾನು ಕರ್ಕೊಂಡೋಗಿ ಅಲ್ಲಿಗೆ ಕರ್ಕೊಂಡೋಗಿ ನಾನು ಮಾತಾಡ್ತೀನಿ. ಬೇಡ ಸರ್, ಬೇಡ ಬೇಡ. ಚಿಕ್ಕ ವಯಸ್ಸು, ನೀವಿನ್ನೂ ಬಾಳಿ ಬದುಕಬೇಕಾಗಿರೋರು ಸರ್. ಅವ್ರು ಸರಿ ಇಲ್ಲ ಸರ್, ಅವ್ರು ಕಿರಾತಕರು ಸರ್, ಏನು ಮಾಡೋಕ್ಕೂ ರೇಸಲ್ಲ ಸರ್ ಅವರು. ಅವ್ರಿಗಿನ್ನೂ ಕಿರಾತಕರು ನಾವು, ಆಯ್ತಾ? ಎದ್ದೇಳ್ರಿ ಮೇಲೆ, ಕರ್ಕೊಂಡು ನಡೀರಿ ಅವ್ರ ಮನೆ ಹತ್ರ ನನ್ನನ್ನು. ಜಗಪುರ, ಎದ್ದೇಳಿ ಮೇಲೆ, ಎದ್ದೇಳಿ. ಫಸ್ಟು ನಾವು ಮಾಡಬೇಕಾಗಿರೋ ಕೆಲಸ ನಿಮ್ಮ ಕಡೆಯಿಂದ, ನಿಮ್ಮ ಮಗಳ ಕಡೆಯಿಂದ ಕಂಪ್ಲೇಂಟು. ಫಸ್ಟು ನೀವು ನನಗೊಂದು ಕಂಪ್ಲೇಂಟ್ ಕೊಡಿ ಸರ್. ಬಿಡಿ ಸರ್, ಎಲ್ಲಾದರೂ ಒಕ್ಕಂಡೆ. ನನ್ನ ಮಗಳ ಜೀವನ ಅಂತೂ ಹಾಳಾಗೋಯ್ತು, ಇನ್ನು ನಾವು ಏನು ಮಾಡೋಂಗಿದ್ದೀರಿ ಸರ್? ಎಲ್ಲಾದರೂ ಹೋಗಲಿ ಬಿಡಿ ಸರ್, ಎಲ್ಲಾದರೂ ಹೋಗಲಿ ಬಿಡಿ. ಏನು ಮಾಡೋಕ್ಕತ್ತಿ ಸರ್, ನಮ್ಮಂಥ ಬಡವರು ಅವ್ರನ್ನ ಎದುರಾಕೊಂಡು ನಾವು ಬದುಕೊಂಗೈತೆ ಸರ್. ಕೆಟ್ಟ ಜನ ಸರ್ ಅವರು, ಕೆಟ್ಟ ಜನ, ಕೆಟ್ಟ ಜನ ಅವರು. ನೀವು ನನ್ನ ತಂದೆ ಥರ ಅಂತ ಅನ್ಕೊಂಡಿದ್ದೀನಿ. ಅಣ್ಣ ಅಂತ ಬಾಯಿ ತುಂಬ ಉಮಾ ನನ್ನನ್ನು ಕರೆಯುವಾಗ ನನ್ನ ತಂಗಿಗೆ ನ್ಯಾಯ ಕೊಡಿಸ್ಲಿಲ್ಲ ಅಂತಂದರೆ ನನ್ನ ಅಣ್ಣನ ಸ್ಥಾನಕ್ಕೆ ಲಾಯಕ್ಕಿಲ್ಲ. ಎದ್ದೇಳ್ರಿ ಮೇಲೆ, ಅದ್ಯಾವನು ಏನು ಮಾಡ್ತಾನೆ ನಾನು ನೋಡೇ ಬಿಡ್ತೀನಿ. ಎದ್ದೇಳ್ರಿ, ನನ್ನ ತಂಗಿಗೆ ನಾನು ನ್ಯಾಯ ಕೊಡಿಸ್ತೇ ಕೊಡಿಸ್ತೀನಿ. ಅಲ್ಲ, ನಿಮ್ಮ ಮಗಳ ಮೇಲೆ ಅತ್ಯಾಚಾರ ಆಗಿದೆ ಅಂತ ಗೊತ್ತಾಗಿ ನೀವು ಕೈ ಕಟ್ಕೊಂಡು ಕೂತ್ಕೊಂಡಿದ್ರಲ್ಲ, ನಿಮ್ಗೆ ಏನು ಹೇಳ್ಬೇಕು ನಾನು? ಹಾಂ, ಜನರಿಗೆ ರಕ್ಷಣೆ ಕೊಡೋ ಹುದ್ದೆಯಲ್ಲಿದ್ದೀರಾ ರೀ ನೀವು? ಆ ಕೆಲಸ ಮಾಡ್ರಿ. ನಿಮ್ಮಂಥ ಜನ ಇರೋದಕ್ಕೆ ಎಷ್ಟೋ ಹೆಣ್ಮಕ್ಳು ತಮ್ಮ ಮನಸ್ಸು ನೋವನ್ನು ಹೇಳ್ಕೊಳ್ಳಾರ್ದೆ ಪ್ರಾಣ ತಗೊಂತಾ ಇರೋದು, ಆಯ್ತಾ? ಸರ್, ಎಷ್ಟೋ ಜನ ಹೆಣ್ಮಕ್ಳು ಸತ್ತೋದ್ರು ಸರ್. ನನ್ನ ಮಗಳು ಹೆಂಗೋ ನನ್ನ ಕಣ್ಣು ಮುಂದೆ ಆಗೋಗ ಅವಳಲ್ಲ ಅಂತ ನಾನು ಖುಷಿ ಪಟ್ಕೊಂಡು ಇದ್ದೀನಿ ಸರ್. ನನ್ನ ಮಗಳ ಜೀವನ ಹಾಳಾಗೋಯ್ತು ಸರ್. ಏನು ಮಾಡೋಕ್ಕಾಗಲ್ಲ ಸರ್. ಅವ್ರನ್ನ ಎದುರಾಕೊಳ್ಳೋ ಶಕ್ತಿ ನಂಗಿಲ್ಲ ಸರ್. ನೀವು ಇವಾಗ ಹೊಸ್ದಾಗಿ ಬಂದಿದ್ದೀರ ಸರ್, ಚಿಕ್ಕ ವಯಸ್ಸು ಸರ್. ನೀವಿನ್ನೂ ಬಾಳಿ ಬದುಕಬೇಕಾಗಿರೋರು. ಇದೆಲ್ಲ ಬಿಟ್ಬಿಡಿ ಸರ್. ಅಲ್ಲ ಜಗಪುರೆ, ನಾವು ಏನಕ್ಕಿರೋದು? ಅಟ್ಲೀಸ್ಟ್ ಗೌರ್ಮೆಂಟ್ ಅವ್ರು ಕೊಡೋ ಸಂಬಳಕ್ಕಾದರೂ ನಾವು ಕೆಲಸ ಮಾಡೋದು ಬೇಡವಾ? ಹಾಂ, ಕೆಲಸ ಮಾಡೋದು ಬೇಡವಾ? ನಾನು ಬಂದಾಗಿಂದ ನೋಡ್ತಾ ಇದ್ದೀನಿ, ಯಾರೊಬ್ಬರು ಬಂದು ಕಂಪ್ಲೇಂಟ್ ಕೊಟ್ಟಿಲ್ಲ. ಎದ್ದೇಳಿ ಮೇಲೆ ನೀವಿಬ್ಬರು ಒಂದು ಕಂಪ್ಲೇಂಟ್ ಕೊಡಿ. ಅವನು ಎಲ್ಲಿರ್ತಾನೆ ಅಂತ ದೂರದಿಂದ ತೋರಿಸಿ ನೀವು ಸಾಕು. ನೀವೇನು ಬರಬೇಡಿ. ಅದು ಎಂಥ ಕಷ್ಟಕರವಾದ ಕೆಲಸ ಆದರೂ ಪರವಾಗಿಲ್ಲ ಜಗಪುರೆ, ನಾನು ಮಾಡ್ತೀನಿ. ನಿಮ್ಮ ಮಗಳಿಗೆ ನ್ಯಾಯ ಒದಗಿಸ್ಕೊಡೋ ಜವಾಬ್ದಾರಿ ನಂದು. ಸರ್, ನನ್ನ ಮಾತು ಕೇಳಿ ಸರ್. ಬೇಡ ಸರ್, ಅವ್ರು ಕೆಟ್ಟು ಜನ ಸರ್. ಬೇಡ, ಅವ್ರ ಸಹವಾಸಕ್ಕೆ ನೀವು ಹೋಗಬೇಡಿ ಸರ್. ನೋಡಿ, ನನ್ನ ಮೇಲೆ ನಂಬಿಕೆ ಇಟ್ಟು ನೀವು ಒಂದೇ ಒಂದು ಕಂಪ್ಲೇಂಟ್ ಕೊಡಿ. ನೀವು ಒಂದೇ ಒಂದು ಕಂಪ್ಲೇಂಟ್ ಕೊಡಿ. ಆ ಮುಂದಿನ ವಿಷಯ ನಾನು ನೋಡ್ಕೊತೀನಿ. ನಿಮ್ಗೆ ಏನಾದರೂ ತೊಂದರೆ ಮಾಡಿಬಿಡ್ತಾರೆ ಅಂತ ನಂಗೆ ಭಯ ಸರ್. ನನಗೇನು ತೊಂದರೆ ಮಾಡ್ತಾನೆ ಅವನು? ನನಗೇನು ತೊಂದರೆ ಮಾಡೋಕ್ಕಾಗಲ್ಲ. ನೀವು ಕಂಪ್ಲೇಂಟ್ ಕೊಡಿ ಎದ್ದೇಳ ಮೇಲೆ. ಫಸ್ಟ್ ಒಂದು ಕಂಪ್ಲೇಂಟ್ ಬರ್ಕೊಡಿ. ಅದು ಒಂದಾದರೂ ಸಾಕ್ಷಿ ನನ್ನ ಹತ್ರ ಇರಲಿ. ಅವ್ರ ಮೇಲೆ ಕಂಪ್ಲೇಂಟು ಬರ್ಕೊಡಿ ನೀವು.
ಏ ಡ್ಯಾಡಿ, ನಾನು ಎಣ್ಣೆ ತಗೋಬೇಕು, ದುಡ್ಡು ಕೊಡು, ದುಡ್ಡು ಕೊಡ ಡ್ಯಾಡಿ. ಡ್ಯಾಡಿ.
ಶಟಪ್, ಮುಚ್ಚು ಬಾಯಿ. ಒಂದು ಎಜುಕೇಟೆಡ್ ಹುಡುಗಿಯಾಗಿ ಇದೇನ ಮಾಡ್ತಾ ಇರೋದು ನೀನು?
ಅದೇನಾ ನಾನು ವೇಜು, ನಾನು ವೇಜ್ ಅದೇನಾ?
ಯಾರು ಹೇಳಿದ್ದು ನೀನು ವೇಸ್ಟ್ ಅಂತ? ಈ ಥರ ಕುಡ್ಕೊಂಡು ಬಿದ್ದಿರೋ ಬದಲು ಓದಿ ಒಂದು ಪೊಲೀಸ್ ಸ್ಥಾನ ತಗೊಂಡು ಅವ್ರಿಗೆಲ್ಲ ಬುದ್ಧಿ ಕಲಿಸ್ಬೋದಾಗಿತ್ತಲ್ಲ. ಹಾಂ, ಪ್ರಪಂಚದಲ್ಲೆಲ್ಲ ನಿನ್ನಂಥ ಹೆಣ್ಮಕ್ಳಿದ್ರೆ ಉದ್ಧಾರ. ಬಿಡು ಇದನ್ನೆಲ್ಲ ಫಸ್ಟು. ನಿಮ್ಮ ಅಪ್ಪ ಆಸೆ ಏನೈತೆ ಅದನ್ನು ಪೂರೈಸು.
ಅದನ್ನ ಅವನು ನನ್ನ ಭಾಳ ಹಾಳು ಮಾಡಿಬಿಡ ಅದೇನಾ, ನಾನು ಭಾಳ ಹಾಳು ಮಾಡಿಬಿಡ ಅವನು. ಹ್ಞೂ, ನನ್ನ ಕಾಲೇಜಿಂದ ಬರ್ತಾರೆ, ನಾನು ಭಾಳ ಹಾಳು ಮಾಡಿಬಿಡ. ನಾನು ಏನು ಮಾಡಲಿ ಅಣ್ಣ?
ಅವನು ನಿನ್ನ ಭಾಳ ಹಾಳು ಮಾಡ್ದ ತಾನೆ, ನೀನು ಅವನ ಭಾಳ ಹಾಳು ಮಾಡಬೇಕು. ನಿಂಗೇನು ಮೈಯಲ್ಲಿ ರಕ್ತ ಇಲ್ವಾ, ಛಲ ಇಲ್ವಾ? ಎತ್ತೇಳ ಮೇಲೆ ಅದೇನು ಓದ್ತೀಯ ಓದು ನೀನು, ನಾನು ಓದಿಸ್ತೀನಿ.
ಅದೇನಾ ಅವನು ಹೇಳ್ದ, ನಿಮ್ಮ ಅಪ್ಪನ ಸಾಯಿಸ್ಬಿಡ್ತೀನಿ ನಾನು, ನನ್ನ ವಿಷಯಕ್ಕೆ ಏನಾದರೂ ಬಂದರೆ ಅಂತ. ನಂಗಿರೋದೇ ಆಧಾರ ನಮ್ಮ ಡ್ಯಾಡಿ. ನಮ್ಮ ಡ್ಯಾಡಿಗೆ ಕಂಡು ನಾನೇನು ಮಾಡಲಿ ಅದೇನಾ? ಹಾಂ, ನಮ್ಮ ಡ್ಯಾಡಿ ಬೇಕು ಅದೇನಾ, ನಮ್ಮ ಡ್ಯಾಡಿ ಬೇಕು.
ಈ ಥರ ಕುಡಿತಾ ಇದ್ರೆ ನಿಮ್ಮ ಡ್ಯಾಡಿಗೆ ಮುಂಚಿತವಾಗಿ ನೀನೇ ಹೋಗ್ತೀಯ. ಅವಾಗ ನಿಮ್ಮ ಡ್ಯಾಡಿಗೆ ಯಾರು ಆಧಾರ ಆಗ್ತಾರೆ? ಹಾಂ,
ಇಲ್ಲ ಇಲ್ಲ, ನಮ್ಮ ಡ್ಯಾಡಿ ಚೆನ್ನಾಗಿರ್ಬೇಕು, ಚೆನ್ನಾಗಿರ್ಬೇಕು ಅದೇನಾ?
ಎದ್ದೇಳು ಮತ್ತೆ, ಎದ್ದೇಳ ಮೇಲೆ ಒಂದು ಕಂಪ್ಲೇಂಟ್ ಬರ್ಕೊಡು ಅವನ ಮೇಲೆ, ಏನೇನಾಯಿತು ಅಂತ. ಅವನನ್ನು ಒದ್ದು ಒಳಗಾಗ್ತೀನಿ, ಎದ್ದೇಳ ಮೇಲೆ.
ಹೌದಾ ಅದೇನಾ?
ಹೌದು, ಕಂಪ್ಲೇಂಟ್ ಲೆಟ್ರು ಕೈಯಲ್ಲಿ ಇಟ್ಕೊಂಡು ಹೋಗ್ಬೇಕು. ಅವ್ನಿಗೆ ಬೇಕಲ್ವಾ ಸಾಕ್ಷಿ?
ಸರಿ ಅದೇನಾ, ನಾನೇ ಬರ್ಬೋತೀನಿ ಅವನ ಮೇಲೆ, ನಾನೇ ಕಂಪ್ಲೇಂಟ್ ಕೊಡ್ತೀನಿ. ಆದರೆ ನಮ್ಮ ಡ್ಯಾಡಿಗೆ ಅವನು ಏನು ಮಾಡಬಾರ್ದು.
ನಿಮ್ಮ ಡ್ಯಾಡಿಗೆ ಏನು ತೊಂದರೆ ಆಗದಿದ್ದಂಗೆ ನೋಡ್ಕೊಳ್ಳೋ ಜವಾಬ್ದಾರಿ ನಂದು. ಇಬ್ಬರೂ ಸೇರಿ ಒಂದು ಕಂಪ್ಲೇಂಟ್ ಕೊಡಿ.
ಸರಿ, ಕೊಡ್ತೀನಿ.
ಕಂಪ್ಲೇಂಟ್ ಕೊಟ್ಟು ನೀನು ನಾಳೆನ ಬೆಂಗ್ಳೂರಿಗೆ ಹೋಗು, ಅಲ್ಲೇ ಇಟ್ಕೊಂಡು ಓದು. ಇಲ್ಲಿನ ಸವಾಸ ನಿನಗೆ ಬೇಡ. ನಿಮ್ಮ ಡ್ಯಾಡಿ ನಾನು ನೋಡ್ಕೊತೀನಿ.
ನಾನು ಓದಬೇಕು ಅಂತ ಆಸೆ ಅದೇನಾ? ನಾನು ಪೊಲೀಸ್ ಆಗಬೇಕು ಅದೇನಾ?
ಆಸೆ ಇದೆ ತಾನೇ? ಇದನ್ನೆಲ್ಲ ಬಿಟ್ಟು ಕಷ್ಟಪಟ್ಟು ಓದು. ಓದಿ ಇಂಥ ಜನಗಳಿಗೆ ಬುದ್ಧಿ ಕಲಿಸು. ನಿನ್ನಂಥ ಎಷ್ಟೋ ಜನ ಹೆಣ್ಮಕ್ಳಿಗೆ ಈ ಥರ ಅನ್ಯಾಯ ಆಗ್ತಾ ಇದೆ, ಅದನ್ನೆಲ್ಲ ತಡಿ, ಅವ್ರಿಗೆ ರಕ್ಷಣೆ ಕೊಡು. ಈ ಥರ ಕುಡ್ಕೊಂಡು ಬಿದ್ದಿದ್ರೆ ಏನು ಪ್ರಯೋಜನ?
ಕರೆಕ್ಟ್ ಅದೇನಾ? ಕರೆಕ್ಟಾಗಿ ಹೇಳಿದ್ಯಾ. ಹ್ಞೂ, ನಾನು ಕಂಪ್ಲೇಂಟ್ ಕೊಡ್ತೀನಿ, ಕಂಪ್ಲೇಂಟು.
ಎದ್ದೇಳ್ ಮೇಲೆ ಎದ್ದೇಳು, ಫಸ್ಟು ಎದ್ದೇಳು, ಕಂಪ್ಲೇಂಟ್ ಕೊಡು. ಬನ್ನಿ ಸಾಹೇಬ್ರೆ, ನಾನೇ ಬರ್ಕೊಡ್ತೀನಿ ಕಂಪ್ಲೇಂಟು. ಕಂಪ್ಲೇಂಟ್ ಬರೆದು ನೀವೊಂದು ಸೈನ್ ಹಾಕ್ರಿ, ನಿಮ್ಮ ಮಗಳೊಂದು ಸೈನ್ ಹಾಕ್ಲಿ. ಅದು ಯಾರಿಗೇನೋ ನಾನು ನೋಡೇ ಬಿಡ್ತೀನಿ, ಅವನ ನಾನಾ ಅಂತ.
ಮುಂದುವರಿಯುವುದು.